ನಮಸ್ಕಾರ. ವಿಶ್ಲೇಷಣಾತ್ಮಕ ಸಮುದಾಯವು ನಿಮ್ಮೊಂದಿಗಿದೆ. GURU.Markets ಕಂಪನಿಯ ಬಗ್ಗೆ ಸಾಮಾನ್ಯ ಮಾಹಿತಿಯೊಂದಿಗೆ ಪ್ರಾರಂಭಿಸೋಣ. ಅಗತ್ಯವಿದ್ದರೆ ನೀವು ಅದನ್ನು ವಿರಾಮಗೊಳಿಸಬಹುದು. ನೀವು ಸಂಸ್ಥೆಯ ಎಲ್ಲಾ ಸೂಚಕಗಳನ್ನು ಎಚ್ಚರಿಕೆಯಿಂದ ನೋಡಬೇಕೆಂದು ನಾವು ಸೂಚಿಸುತ್ತೇವೆ. ನಿಮ್ಮೊಂದಿಗೆ ಕಂಪನಿಯ ಪ್ರಸ್ತುತ ಕಾರ್ಯಕ್ಷಮತೆ ಸೂಚಕಗಳನ್ನು ನಾವು ವಿಶ್ಲೇಷಿಸುತ್ತೇವೆ. Star Surgical Company ticker S T A. ದತ್ತಾಂಶವನ್ನು ಬಳಸಿಕೊಂಡು ವಿಮರ್ಶೆಯನ್ನು ಮಾಡಲಾಗಿದೆ. ಆಗಸ್ಟ್ ಹದಿನಾಲ್ಕು, ಎರಡು ಸಾವಿರ ಇಪ್ಪತ್ತೈದು. ವರ್ಗೀಕರಣದ ಪ್ರಕಾರ Guru Markets company Star Surgical Co ಉಪವರ್ಗಕ್ಕೆ ಸೇರಿದೆ. ಮೆಡಿಕಲ್ ಇನ್ಸ್ಟ್ರೂಮೆಂಟ್ಸ್ ಮೂವತ್ತಾರು ಕಂಪನಿಗಳು ವಿಶ್ಲೇಷಣೆಯಲ್ಲಿ ಭಾಗವಹಿಸುತ್ತವೆ. ಈ ವಿಡಿಯೋದ ಕೊನೆಯಲ್ಲಿ ನಾವು ಅಂತಿಮ ನಿರ್ಧಾರಗಳನ್ನು ನೋಡುತ್ತೇವೆ. ಕಂಪನಿಯ ಒಟ್ಟಾರೆ ಫಲಿತಾಂಶ ಮೈನಸ್ ಹತ್ತು ಅಂಕಗಳಲ್ಲಿ ನಾಲ್ಕು. ಉಪವರ್ಗಕ್ಕೆ ಸರಾಸರಿ ಸ್ಕೋರ್ ಮೂರು ಪಾಯಿಂಟ್ ಎಂಟು ಅಂಕಗಳು. ನೀವು ಅದನ್ನು ವಿಶಾಲವಾಗಿ ನೋಡಿದರೆ ಒಟ್ಟಾರೆಯಾಗಿ ಅಸ್ ಮಾರುಕಟ್ಟೆಯಲ್ಲಿ ನಾವು ನೋಡುತ್ತೇವೆ ಒಟ್ಟಾರೆಯಾಗಿ ಸ್ಟಾಕ್ ಮಾರುಕಟ್ಟೆಯ ಸರಾಸರಿ ರೇಟಿಂಗ್ ಒಂದು ಪಾಯಿಂಟ್ ಏಳು ಅಂಕಗಳು. ಮೈನಸ್ ರೇಟಿಂಗ್ ವಿರುದ್ಧ ನಾಲ್ಕು ಅಂಕಗಳು STAAR Surgical Company. ಕಂಪನಿಯ ಷೇರು ಬೆಲೆಯ ಚಲನೆಯನ್ನು ಹೋಲಿಸುವುದು STAAR Surgical Co ಮತ್ತು ಉಪವರ್ಗದ ಕಂಪನಿಗಳು. ನಾವು ಹನ್ನೆರಡು ತಿಂಗಳ ಕಂಪನಿಯ ಷೇರುಗಳನ್ನು ನೋಡಬಹುದು. STAAR Surgical Co ಮೈನಸ್ನ ಡೈನಾಮಿಕ್ಸ್ ಅನ್ನು ತೋರಿಸಿದೆ ಇಪ್ಪತ್ತಾರೂವರೆ ಪ್ರತಿಶತ. ಉಪವರ್ಗದಲ್ಲಿ ಬೆಲೆ ಡೈನಾಮಿಕ್ಸ್ ವಿರುದ್ಧ ಮೈನಸ್ ಏಳು ಪಾಯಿಂಟ್ ಎಂಟು ಶೇಕಡ. ಕಂಪನಿಯ ಮಾರುಕಟ್ಟೆ ಬಂಡವಾಳೀಕರಣ STAAR Surgical Company ಮೌಲ್ಯದ ಒಂದು ಡಾಲರ್ಸ್ ನಾಲ್ಕು ಬಿಲಿಯನ್ ಮತ್ತು ಉಪವರ್ಗದ ಮಾರುಕಟ್ಟೆ ಬಂಡವಾಳೀಕರಣವು ನಾನ್ನೂರ ಎಪ್ಪತ್ಮೂರು ಡಾಲರ್ಸ್ ಬಿಲಿಯನ್ ಆಗಿದೆ. ಕಂಪನಿಯ ಪುಸ್ತಕದ ಮೌಲ್ಯವು ಶೂನ್ಯ ಡಾಲರ್ಸ್ ಮೂವತ್ನಾಲ್ಕು ಸೆಂಟ್ಸ್ ಶತಕೋಟಿ ಎಂದು ಅಂದಾಜಿಸಲಾಗಿದೆ ಮತ್ತು ಉಪವರ್ಗದ ಬ್ಯಾಲೆನ್ಸ್ ಶೀಟ್ ಬಂಡವಾಳೀಕರಣವು ಒಂದು ನೂರು ಇಪ್ಪತ್ತೇಳು ಬಿಲಿಯನ್ ಡಾಲರ್ ಆಗಿದೆ. ಮಾರುಕಟ್ಟೆ ಮತ್ತು ಸಮತೋಲನ ಬಂಡವಾಳೀಕರಣದ ಷೇರುಗಳನ್ನು ಹೋಲಿಸಿದರೆ ನಾವು ಈ ಕೆಳಗಿನವುಗಳನ್ನು ನೋಡುತ್ತೇವೆ. ಆಕ್ರಮಿತ ಪಾಲು STAAR Surgical Co ಉಪವರ್ಗದಲ್ಲಿ ಮಾರುಕಟ್ಟೆ ಬಂಡವಾಳೀಕರಣವನ್ನು ನಿರ್ಣಯಿಸುವಾಗ ಶೂನ್ಯ ಪಾಯಿಂಟ್ ಇನ್ನೂರ ತೊಂಬತ್ತೈದು ಪ್ರತಿಶತ. ಪುಸ್ತಕದ ಮೌಲ್ಯವು ಶೂನ್ಯ ಪಾಯಿಂಟ್ ಇನ್ನೂರ ಅರವತ್ತೈದು ಪ್ರತಿಶತ. ಸಂಸ್ಥೆಯ ಮಾರುಕಟ್ಟೆಯ ಪಾಲು ಮತ್ತು ಉಪವರ್ಗದ ಪುಸ್ತಕ ಮೌಲ್ಯದ ಮೌಲ್ಯಮಾಪನ ಕೆಟ್ಟ ಮೈನಸ್ ಒಂದು ಪಾಯಿಂಟ್. ಸಂಸ್ಥೆಯ ಸಾಲಗಳು ಶೂನ್ಯ ಡಾಲರ್ಸ್ ನಾಲ್ಕು ಸೆಂಟ್ಸ್ ಬಿಲಿಯನ್ ಆಗಿದೆ. ಬಂಡವಾಳದ ಹನ್ನೆರಡು ಪ್ರತಿಶತವನ್ನು ಪುಸ್ತಕ ಬಂಡವಾಳೀಕರಣದ ಖಾತೆಗೆ ಸಾಲ.
ಕಂಪನಿಯ ಹಣಕಾಸಿನ ಜವಾಬ್ದಾರಿಗಳ ಮಟ್ಟಕ್ಕೆ ಫಲಿತಾಂಶ ಒಳ್ಳೆಯದು, ಒಂದು ಪಾಯಿಂಟ್. ಕಂಪನಿಯ ಮಾರುಕಟ್ಟೆ ಬೆಲೆ ಮತ್ತು ಅದರ ಗಳಿಕೆಗಳ ಅನುಪಾತವು ಶೂನ್ಯ ಆಗಿದೆ. ಐವತ್ತೇಳು ಪಾಯಿಂಟ್ ಮೂರರ ಉಪವರ್ಗಕ್ಕೆ ಸರಾಸರಿ. ಉಪವರ್ಗದಲ್ಲಿರುವ ಕಂಪನಿಗಳಿಗೆ ಹೋಲಿಸಿದರೆ ಗಳಿಕೆಯ ಅನುಪಾತಗಳಿಗೆ ಮಾರುಕಟ್ಟೆ ಬೆಲೆಯ ಮೌಲ್ಯಮಾಪನ ತುಂಬಾ ಕೆಟ್ಟದು, ಮೈನಸ್ ಎರಡು ಅಂಕಗಳು. ಕಳೆದ ಹನ್ನೆರಡು ತಿಂಗಳ ಲಾಭ ಮೈನಸ್ ತೊಂಬತ್ತೈದು ಡಾಲರ್ಸ್ ಮಿಲಿಯನ್. ಮುಂದಿನ ಹನ್ನೆರಡು ತಿಂಗಳ ಫಾರ್ವರ್ಡ್ ಗಳಿಕೆಗಳನ್ನು ತಾತ್ಕಾಲಿಕವಾಗಿ ಹನ್ನೊಂದು ಡಾಲರ್ಸ್ ಮಿಲಿಯನ್ ಎಂದು ಅಂದಾಜಿಸಲಾಗಿದೆ. ಉಪವರ್ಗದಲ್ಲಿನ ಕಂಪನಿಗಳಿಗೆ ಹೋಲಿಸಿದರೆ ಯೋಜಿತ ಭವಿಷ್ಯದ ಲಾಭ ಸೂಚಕಗಳ ಮೌಲ್ಯಮಾಪನ ಪಾಸ್ ಮಾಡಬಹುದಾದ ಶೂನ್ಯ ಅಂಕಗಳು. ಕಂಪನಿಯ ಬೆಲೆ ಮಾರಾಟದ ಅನುಪಾತವು ಆರು ಪಾಯಿಂಟ್ ಎರಡು ಆಗಿದೆ. ಉಪವರ್ಗಕ್ಕೆ ಸರಾಸರಿ ಐದು ಪಾಯಿಂಟ್ ಮೂರು. ಉಪವರ್ಗದಲ್ಲಿನ ಕಂಪನಿಗಳ ಸೂಚಕಗಳಿಗೆ ಹೋಲಿಸಿದರೆ ಕಂಪನಿಯ ಷೇರು ಮಾರುಕಟ್ಟೆ ಮೌಲ್ಯ ಮತ್ತು ಆದಾಯದ ಅನುಪಾತದ ಮೌಲ್ಯಮಾಪನ ಪಾಸ್ ಮಾಡಬಹುದಾದ ಶೂನ್ಯ ಅಂಕಗಳು. ಕಳೆದ ಹನ್ನೆರಡು ತಿಂಗಳ ಆದಾಯ ಇನ್ನೂರ ಇಪ್ಪತ್ತು ಡಾಲರ್ಸ್ ಮಿಲಿಯನ್. ಮುಂದಿನ ಹನ್ನೆರಡು ತಿಂಗಳುಗಳ ಯೋಜಿತ ಆದಾಯ ತಿಳಿದಿಲ್ಲ. ಉಪವರ್ಗದಲ್ಲಿನ ಕಂಪನಿಗಳ ಸೂಚಕಗಳಿಗೆ ಹೋಲಿಸಿದರೆ ಯೋಜಿತ ಭವಿಷ್ಯದ ಆದಾಯದ ಸೂಚಕಗಳ ಮೌಲ್ಯಮಾಪನ ಕೆಟ್ಟ ಮೈನಸ್ ಒಂದು ಪಾಯಿಂಟ್. ಉಪವರ್ಗದಲ್ಲಿ ಸರಾಸರಿ ಒಂಬತ್ತು ಪಾಯಿಂಟ್ ಮೂರು ಪ್ರತಿಶತದೊಂದಿಗೆ ಕನಿಷ್ಠ ನಲವತ್ತೆರಡೂವರೆ ಶೇಕಡ ಮೈನಸ್ ಆಗಿದೆ. ಉಪವರ್ಗದಲ್ಲಿನ ಸೂಚಕಗಳಿಗೆ ಹೋಲಿಸಿದರೆ ಅಂಚಿನ ಮೌಲ್ಯಮಾಪನ ಟೋಲೆಟ್ ಮೈನಸ್ ಶೂನ್ಯ ಪಾಯಿಂಟ್ ಐದು ಅಂಕಗಳು. ಉಪವರ್ಗದಲ್ಲಿ ಉದ್ಯೋಗಿಗಳ ಸಂಖ್ಯೆಯಿಂದ ಕಂಪನಿಯ ಪಾಲು ಶೇಕಡ ಶೂನ್ಯ ಪಾಯಿಂಟ್ ನಾನ್ನೂರ ಇಪ್ಪತ್ತೇಳು ಆಗಿದೆ. ಇದು ಮಾರುಕಟ್ಟೆ ಬಂಡವಾಳೀಕರಣದ ಪಾಲುಗಿಂತ ನಲವತ್ತೈದು ಪ್ರತಿಶತ ಹೆಚ್ಚು. ಕಂಪನಿಯ ಪ್ರತಿ ಉದ್ಯೋಗಿಗೆ ಮಾರುಕಟ್ಟೆ ಬಂಡವಾಳದ ಮೊತ್ತವು ಒಂದು ಸಾವಿರ ಒಂದು ನೂರು ಐವತ್ನಾಲ್ಕು ಸಾವಿರ ಡಾಲರ್ಗಳಿಗೆ ಸಮಾನವಾಗಿರುತ್ತದೆ ಮತ್ತು ಉಪವರ್ಗಕ್ಕೆ ಒಂದು ಸಾವಿರ ಆರು ನೂರು ಅರವತ್ತೆಂಟು ಸಾವಿರ ಡಾಲರ್. ಉಪವರ್ಗದಲ್ಲಿನ ಸೂಚಕಗಳಿಗೆ ಹೋಲಿಸಿದರೆ ಪ್ರತಿ ಉದ್ಯೋಗಿಗೆ ಕಂಪನಿಯ ಬಂಡವಾಳದ ಮೊತ್ತದ ಮೌಲ್ಯಮಾಪನ ಒಳ್ಳೆಯದು ಶೂನ್ಯ ಪಾಯಿಂಟ್ ಐದು ಅಂಕಗಳು. ಪ್ರತಿ ಉದ್ಯೋಗಿಗೆ ಲಾಭದ ಪ್ರಮಾಣವು ಮೈನಸ್ ಎಪ್ಪತ್ತೆಂಟು ಪಾಯಿಂಟ್ ಆರು ಸಾವಿರ ಡಾಲರ್. ಉಪವರ್ಗದಲ್ಲಿ ಸರಾಸರಿಯೊಂದಿಗೆ ಇಪ್ಪತ್ತೊಂಬತ್ತು ಡಾಲರ್ಸ್ ಒಂದು ಸಾವಿರ. ಉಪವರ್ಗದಲ್ಲಿನ ಕಂಪನಿಗಳ ಸೂಚಕಗಳಿಗೆ ಹೋಲಿಸಿದರೆ ಕಂಪನಿಯ ವೈಯಕ್ತಿಕ ಉದ್ಯೋಗಿಗೆ ಲಾಭದ ಮೌಲ್ಯಮಾಪನ ಟೋಲೆಟ್ ಮೈನಸ್ ಶೂನ್ಯ ಪಾಯಿಂಟ್ ಐದು ಅಂಕಗಳು. ಪ್ರತಿ ಉದ್ಯೋಗಿಗೆ ಕಂಪನಿಯ ಮಾರಾಟದ ಪ್ರಮಾಣವು ಒಂದು ನೂರು ಎಂಬತ್ತೈದು ಡಾಲರ್ಸ್ ಟ್ರಿಪಲ್ ಶೂನ್ಯ ಆಗಿದೆ. ಉಪವರ್ಗದಲ್ಲಿ ಮುನ್ನೂರ ಹನ್ನೆರಡು ಸಾವಿರ ಡಾಲರ್. ಉಪವರ್ಗದಲ್ಲಿನ ಕಂಪನಿಗಳ ಸೂಚಕಗಳಿಗೆ ಹೋಲಿಸಿದರೆ ಪ್ರತಿ ಉದ್ಯೋಗಿಗೆ ಆದಾಯದ ಮೌಲ್ಯಮಾಪನ ಟೋಲೆಟ್ ಮೈನಸ್ ಶೂನ್ಯ ಪಾಯಿಂಟ್ ಐದು ಅಂಕಗಳು. ಸಣ್ಣ ವಹಿವಾಟುಗಳ ಪ್ರಮಾಣವು ಹದಿಮೂರು ಪಾಯಿಂಟ್ ಒಂದು ಶೇಕಡ, ಉಪವರ್ಗಕ್ಕೆ ಸರಾಸರಿ ಒಂದು ಪಾಯಿಂಟ್ ಎಂಟು ಶೇಕಡ.
ತಾಂತ್ರಿಕ ಸೂಚಕ RSI ಹದಿನಾಲ್ಕು ಕಂಪನಿಗೆ ಎಂಬತ್ತೈದು ಪ್ರತಿಶತದ ಮಟ್ಟವನ್ನು ತೋರಿಸುತ್ತದೆ. STAAR Surgical Co ಉಪವರ್ಗಕ್ಕೆ RSI ಮಟ್ಟ ಹದಿನಾಲ್ಕು ಐವತ್ಮೂರು ಪ್ರತಿಶತ. ಕಂಪನಿಯ ಪ್ರಸ್ತುತ ಸ್ಟಾಕ್ ಮೌಲ್ಯಮಾಪನವು ಸುಮಾರು ಇಪ್ಪತ್ತೆಂಟು ಡಾಲರ್ಸ್ ಎರಡು ಆಗಿದೆ. ಕಂಪನಿಯ ಷೇರುಗಳ ಒಮ್ಮತದ ಬೆಲೆ ಗುರಿಯು ಸರಿಸುಮಾರು ಇಪ್ಪತ್ಮೂರು ಡಾಲರ್ಸ್ ಇಪ್ಪತ್ತೆಂಟು ಸೆಂಟ್ಸ್ ಆಗಿದೆ. ಆರ್ಡರ್ಗಳ ಟೇಬಲ್ ಅನ್ನು ನೋಡೋಣ, ಅದು ಲಭ್ಯವಿದೆ. ಪಿನ್ ಮಾಡಿದ ಕಾಮೆಂಟ್ನಲ್ಲಿ ಲಿಂಕ್. ಆರ್ಡರ್ ಟೇಬಲ್ ಷೇರುಗಳನ್ನು ಮೌಲ್ಯಮಾಪನ ಮಾಡಲು ಮಾಹಿತಿ ವ್ಯವಸ್ಥೆಯಿಂದ ನಿರ್ದಿಷ್ಟ ಋತುವಿನಲ್ಲಿ ಹಿಂದೆ ಮಾಡಿದ ಎಲ್ಲಾ ನಿರ್ಧಾರಗಳನ್ನು ಒಳಗೊಂಡಿದೆ. GURU.Markets. ಆರ್ಡರ್ ಟೇಬಲ್ಗೆ ಪ್ರವೇಶವು ಸಂಪೂರ್ಣವಾಗಿ ಉಚಿತ ಮತ್ತು ಮುಕ್ತವಾಗಿದೆ. ಪಿನ್ ಮಾಡಿದ ಕಾಮೆಂಟ್ನಲ್ಲಿ ಲಿಂಕ್. ಮೌಲ್ಯಮಾಪನದ ಪರಿಣಾಮವಾಗಿ STAAR Surgical Company ಸ್ಟಾಕ್ ಮೌಲ್ಯಮಾಪನಕ್ಕಾಗಿ ಮಾಹಿತಿ ಮತ್ತು ಉಲ್ಲೇಖ ವ್ಯವಸ್ಥೆ GURU.Markets ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಲಾಗುತ್ತದೆ. ಪ್ರತಿ ಷೇರಿಗೆ ಇಪ್ಪತ್ತೆಂಟು ಡಾಲರ್ಸ್ ಇಪ್ಪತ್ತೊಂದು ಸೆಂಟ್ಸ್ ಅಂತೆ ಕುಸಿತದ ಮೇಲೆ ವ್ಯಾಪಾರವನ್ನು ತೆರೆಯಿರಿ. ಕಂಪನಿಯು ತುಲನಾತ್ಮಕವಾಗಿ ಕಳಪೆ ಮೌಲ್ಯಮಾಪನ ಮತ್ತು ಬೆಲೆ ಪ್ರವೃತ್ತಿಯನ್ನು ಹೊಂದಿರುವ ಕಾರಣ ಒಪ್ಪಂದವು ಮುಕ್ತವಾಗಿದೆ. ಕಂಪನಿಯ ಮೌಲ್ಯಮಾಪನವನ್ನು ಮೌಲ್ಯಮಾಪನ ಮಾದರಿಯನ್ನು ಬಳಸಿಕೊಂಡು ಮಾಡಲಾಗಿದೆ. ಅಕಿಮ್ನ ಸೂಚ್ಯಂಕ ಲಾಭವನ್ನು ಹತ್ತೊಂಬತ್ತು ಪಾಯಿಂಟ್ ಏಳು ಕ್ಕೆ ನಿಗದಿಪಡಿಸಲಾಗಿದೆ. ಸ್ಟಾಪ್ ನಷ್ಟವನ್ನು ಮೂವತ್ತಾರು ಪಾಯಿಂಟ್ ಎಪ್ಪತ್ತೆರಡು ಕ್ಕೆ ನಿಗದಿಪಡಿಸಲಾಗಿದೆ. ಲಾಭ ಅಥವಾ ಸ್ಟಾಪ್ ನಷ್ಟದಿಂದ ಆದೇಶವನ್ನು ಮುಚ್ಚದಿದ್ದಲ್ಲಿ. ಈ ಸಂದರ್ಭದಲ್ಲಿ ಸೆಪ್ಟೆಂಬರ್ ಹದಿಮೂರು, ಎರಡು ಸಾವಿರ ಇಪ್ಪತ್ತೈದು ರಂದು ವಹಿವಾಟಿನ ಫಲಿತಾಂಶಗಳ ಆಧಾರದ ಮೇಲೆ ಒಪ್ಪಂದವನ್ನು ಸ್ವಯಂಚಾಲಿತವಾಗಿ ಮುಚ್ಚಲಾಗುತ್ತದೆ. ಅಥವಾ ಈ ದಿನಾಂಕದ ಹಿಂದಿನ ಕೊನೆಯ ಕೆಲಸದ ದಿನದಂದು. ಟಿಕ್ಕರ್ ಜಿಎನ್ ಮುಖ್ಯ ಖರೀದಿ ಆದೇಶವಾಗುತ್ತದೆ. ಮುಖ್ಯ ಆದೇಶದ ವಿಡಿಯೋವನ್ನು ಈಗಾಗಲೇ ಚಾನೆಲ್ನಲ್ಲಿ ಪ್ರಕಟಿಸಲಾಗಿದೆ. ಆದೇಶಗಳಲ್ಲಿ ಒಂದನ್ನು ಮುಚ್ಚಿದಾಗ ಮೂಲಭೂತ ಅಥವಾ ಸಮತೋಲನದ ಒಂದು ಮತ್ತೊಂದು ಆದೇಶವನ್ನು ನಿಜವಾದ ಬೆಲೆಗೆ ಮುಚ್ಚಲಾಗಿದೆ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಮತ್ತು ಮಾಹಿತಿ ಮತ್ತು ಉಲ್ಲೇಖ ವ್ಯವಸ್ಥೆಯನ್ನು ಬಳಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. GURU.Markets.